Hi ಎಲ್ಲರಿಗೂ ನಮಸ್ಕಾರ, welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶನಿವಾರ ಶನಿವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ರ್ಯಾಂಡಮ್ ಆಗಿ ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಮಾಮೂಲಿಯಾಗಿ ಡೈಲಿ ಬೆಳಗ್ಗೆ ಟೀ ಅಥವಾ ಕಾಫಿ ಕುಡಿದು ಅಭ್ಯಾಸ. ಇವತ್ತು ಟೀ ಕಾಫಿ ಏನು ಬೇಡ ಅಂತ ನಿನ್ನೆ ನೈಟ್ ಹಸ್ಬೆಂಡ್ಗೆ ಎಳ್ನೀರು ತೊಗೊಂಡು ಬರೋದಕ್ಕೆ ಹೇಳಿದೆ. ಎಳ್ನೀರನ್ನ ತೊಗೊಂಡು ಬಂದಿದ್ರು. ಇವತ್ತು ಅದನ್ನೇ ಕುಡಿತಾ ಇದ್ದೀನಿ, ಟೀ ಕಾಫಿ ಏನೂ ಕುಡಿತಾ ಇಲ್ಲ. ಮೂರು ನಾಲ್ಕು ದಿನದಿಂದ ಕಾಲಂತೂ ಫುಲ್ ನೋಯ್ತಾಯಿತ್ತು. ಅದಕ್ಕೆ ಒಬ್ಬರು ಸಜೆಸ್ಟ್ ಮಾಡಿದರು, ಎಳ್ನೀರು ಕುಡಿದ್ರೆ ಕಾಲು ನೋವು ಕಡಿಮೆ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದೆ. ಕಾಲು ನೋವು ಒಂದಿನ ಆಯಿತು, ಕಡಿಮೆ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಕಾಲು ನೋವು ಇದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ಎಳ್ನೀರೆಲ್ಲನೂ ಕೂಡ ಕುಡಿದು ಮನೇಲಿ ಈರುಳ್ಳಿ ಮತ್ತು ಒಂದು ಸ್ವಲ್ಪ ತರಕಾರಿ ಖಾಲಿಯಾಗಿತ್ತು. ಅದಕ್ಕೇ ನನ್ನ ಹಸ್ಬೆಂಡ್ ಮಾರ್ಕೆಟಿಗೆ ಕರ್ಕೊಂಡು ಬಂದರು. ಎಲ್ಲ ತರಕಾರಿನೂ ಕೂಡ ಬೆಳಿಗ್ಗೆ ಹೊತ್ತು ಹೋದರೆ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಮಾರ್ಕೆಟ್ಗೆ ಬಂದು ಎಲ್ಲ ತರಕಾರಿನೂ ಕೂಡ ತೊಗೊಂಡು ವಾಪಸ್ ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಮಾಮೂಲಿಯಾಗಿ ತರಕಾರಿನ ಎಲ್ಲನೂ ಕೂಡ ಜೋಡಿಸಿ ಇಡಬೇಕು ಅಲ್ವಾ, ಅದಕ್ಕೇ ಯಾವ್ಯಾವ ಬಾಕ್ಸಲ್ಲಿ ಏನೇನು ಹಾಕಿಡಬೇಕು, ಫ್ರಿಜ್ ಕಂಟೈನರ್ ಬಾಕ್ಸಲ್ಲಿ ಎಲ್ಲನೂ ಕೂಡ ಹಾಕಿ ಸ್ಟೋರ್ ಮಾಡ್ಕೊಂಬಿಟ್ರೆ ಆಮೇಲೆ ಅಡುಗೆ ಮಾಡಬೇಕಾದ್ರೆ ತೊಳ್ಕೊಂಡು ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಮೊದಲು ತೊಳೆದು ಆಮೇಲೆ ಏನು ಜೋಡಿಸ್ಕೊಳ್ಳಲ್ಲ, ಹಂಗೇನೆ ಜೋಡಿಸ್ಕೊತೀನಿ. ಅಡುಗೆ ಮಾಡಬೇಕಾದ್ರೆ ಎಲ್ಲನೂ ಕೂಡ ತೊಳ್ಕೊತೀನಿ. ಇನ್ನು ಫ್ರಿಜ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಏನೇನು ಇಡಬೇಕು ಅದನ್ನೆಲ್ಲನೂ ಕೂಡ ಇಟ್ಕೊಂಡಿದ್ದಾಯಿತು. ಇನ್ನು ಈರುಳ್ಳಿ ಪುಟ್ಟಿಯಲ್ಲಿ ಈರುಳ್ಳಿನೂ ಕೂಡ ಹಾಕಿಡ್ತಾಯಿದ್ದೀನಿ. ಮೇನಾಗಿ ಈರುಳ್ಳಿನೇ ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಒಂದನ್ನೇ ತರೋಣ ಅಂತ ಅಂದ್ಕೊಂಡ್ವಿ. ಮತ್ತು ಫ್ರಿಜ್ ತೆಗೆದು ನೋಡಿದ್ರೆ ತರಕಾರಿನೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು. ಅದಕ್ಕೇ ತರಕಾರಿನೂ ಎಲ್ಲನೂ ಕೂಡ ತೊಗೊಂಡು ಬಂದ್ವಿ. ಎಲ್ಲ ತರಕಾರಿ ಮತ್ತು ಈರುಳ್ಳಿ ಎಲ್ಲನೂ ಕೂಡ ಪುಟ್ಟಿಯಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಡಿದ್ದಾಯಿತು. ಇನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತೇಳಿ ರಾತ್ರಿಯೇ ಪೂರಿ ಮತ್ತು ಬೆಟ್ಕೇರಿ ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇನ್ನು ಪೂರಿಗೆ ಹಿಟ್ಟೆಲ್ಲನೂ ಕೂಡ ಕಲಸಿ ಇಟ್ಕೊತಿದ್ದೀನಿ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಒಂದು ಸ್ವಲ್ಪ ಒಂಚೂರು ಉಪ್ಪು ಹಾಕಿ ಎಲ್ಲನೂ ಕೂಡ ನೀಟಾಗಿ ಕಲಿಸ್ಕೊಂಡು ಆಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಇನ್ನು ಬೆಟ್ಕೇರಿ ಚಟ್ನಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲನೂ ಕೂಡ ಬೇಕು ಅಂತ ಅದನ್ನು ಕೂಡ ತೆಗೆದು ಇನ್ನು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಇದಕ್ಕೆ ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ, ಮೊಸರು ಹಾಕಿ ಮಾಡ್ತೀವಿ, ಅದಕ್ಕೆ ಟೊಮೆಟೊನ ಸ್ಕಿಪ್ ಮಾಡಿದ್ದೀನಿ.
ಈರುಳ್ಳಿ ಎಲ್ಲನೂ ಕೂಡ ಇವಾಗ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಹಾಗೆಯೇ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಉತ್ತರ ಕರ್ನಾಟಕದವರು ಅಂತ ಹೇಳ್ತೀರಾ ಮತ್ತು ಯಾಕೆ ಬೆಂಗಳೂರು ಭಾಷೆ ಮಾತಾಡ್ತೀರಾ ಅಂತ. ನನಗೆ ಉತ್ತರ ಕರ್ನಾಟಕದ ಭಾಷೆ ಮಾತಾಡೋಕ್ಕೆ ಇಷ್ಟನೇ, ಬಟ್ ಬೇರೆ ಎಲ್ಲ ಊರಿನವರು ಕೂಡ ವ್ಲಾಗ್ನ ನೋಡ್ತಿರ್ತಾರೆ ಅಂತ ಅಂದ್ಕೊತೀನಿ. ಬಟ್ ಅವರು ವಿಡಿಯೋ ನೋಡಿದಾಗ ಅವ್ರಿಗೆ ಅರ್ಥ ಆಗಬೇಕು ಅಲ್ವಾ. ಎಷ್ಟೋ ಸಲ ನಾನು ಹೇಳಿದ್ನ ಹಂಗಂದ್ರೇನು ಹಿಂಗಂದ್ರೇನು ಅಂತ ತುಂಬ ಜನ ಕೇಳಿದ್ದಾರೆ. ಅದಕ್ಕೇ ನಾನು ಬೆಂಗಳೂರು ಭಾಷೆಯಲ್ಲಿ ಮಾತಾಡೋದು. ಬೆಂಗಳೂರು ಭಾಷೆಯಲ್ಲಿ ಮಾತಾಡಿದ್ರೆ ಎಲ್ಲರಿಗೂ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಇನ್ನು ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಪುಟಾಣಿನ ಹಾಕ್ಕೊಂಡು ಅದನ್ನು ಒಂದು ಫೈನ್ ಪೌಡರ್ನ ಮಾಡ್ಕೋಬೇಕು. ಬೆಟಗೇರಿ ಚಟ್ನಿಗೆ ಮೇನಾಗಿ ಬೇಕಿರೋದೇ ಈ ಪುಟಾಣಿ ಪುಡಿ. ಅದನ್ನೆಲ್ಲನೂ ಕೂಡ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಮಜ್ಜಿಗೆಗೆ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಆ ಮಜ್ಜಿಗೆಗೆ ನಾನು ಒಂದು ಸ್ವಲ್ಪ ಪುಟಾಣಿ ಪುಡಿನ ಹಾಕ್ಕೊತಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಇಬ್ಬರಿಗೆ ಮಾಡೋದ್ರಿಂದ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಪುಟಾಣಿ ಪುಡಿ ಹಾಕ್ಕೊಂಡು ನೀಟಾಗಿ ಒಂದು ಗಂಟಿಲ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಗಟ್ಟಿಯಾಗಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತೀರಾ ನೀರಾಗಿದ್ದರೆ ಪೂರಿ ಜೊತೆ ತಿನ್ನೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೇ ಇನ್ನು ನೀರು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಒಂದು ಪಾತ್ರೆನ ತೊಗೊಂಡು ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ನೀಟಾಗಿ ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊತಿದ್ದೀನಿ. ಸೀದಾ ಎಣ್ಣೆಯಲ್ಲಿನೇ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ನೀಟಾಗಿ ಖಾರ ಎಲ್ಲನೂ ಕೂಡ ಬಿಟ್ಕೊಳ್ಳುತ್ತೆ. ಅದಕ್ಕೇ ಹಸಿಮೆಣಸಿನ್ಕಾಯಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದು ಆದಮೇಲೆ ಒಂದು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದಲ್ವ, ಆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲನೂ ಕೂಡ ನೀಟಾಗಿ ಸಾಫ್ಟ್ ಆಗೋ ತನಕ ಹಂಗೇನೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಅಂದರೆ ಪೂರಾ ಬ್ರೌನ್ ಕಲರ್ ಆಗೋ ತನಕ ಅಲ್ಲ, ಮಾಮೂಲಿ ಸಾಫ್ಟ್ ಆಗೋ ತನಕ ಅಷ್ಟೇ. ಇವಾಗ ಈರುಳ್ಳಿ ಎಲ್ಲನೂ ಕೂಡ ಸಾಫ್ಟ್ ಆಯಿತು. ಇದಕ್ಕೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇನ್ನೂ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಮತ್ತು ಉಪ್ಪು ಎಲ್ಲನೂ ಕೂಡ ಹೊಂದ್ಕೊಳ್ಳೋ ತನಕ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಿದ್ದೀನಿ. ಸಕ್ಕರೆ ಅವ್ರ ಬೆಲ್ಲ ನಿಮ್ಗೆ ಯಾವ್ದು ಇಷ್ಟ ಅದನ್ನೇ ಹಾಕೋಬೋದು. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಸಕ್ಕರೆ ಹಾಕ್ಕೊಂಡು ಇನ್ನೂ ಒಂದು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಐದು ನಿಮಿಷ ಕೂಲ್ ಆಗೋದಕ್ಕೆ ಬಿಟ್ಟು, ಐದು ನಿಮಿಷ ಕೂಲ್ ಆದಮೇಲೆ ಮೊದಲಿಗೆ ನಾವು ಮಜ್ಜಿಗೆಗೆ ಪುಟಾಣಿ ಹಿಟ್ಟನ್ನ ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಆ ಬ್ಯಾಟರ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಪೂರಿ ಜೊತೆ ತಿನ್ನೋಕ್ಕೆ ಬೆಟಗೇರಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಪೂರಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆನೂ ಕೂಡ ತಿನ್ಬೋದು. ಇನ್ನು ಬೆಟಗೇರಿ ಚಟ್ನಿ ಎಲ್ಲನೂ ಕೂಡ ಮಾಡ್ಕೊಂಡಿದ್ದೆ ಆದಮೇಲೆ ಇಲ್ಲಿ ಪೂರಿನ ಮಾಡ್ಕೊತಿದ್ದೀನಿ. ನಮ್ಮ ಆಂಟಿ ಗದಗವರು, ಅವರು ನನಗೆ ಈ ರೆಸಿಪಿ ಹೇಳ್ಕೊಟ್ಟಿದ್ದು. ಗದಗ ಬೆಟಗೇರಿಯಲ್ಲಿ ಈ ಚಟ್ನಿ ತುಂಬಾ ಫೇಮಸ್. ಅವರು ನನಗೆ ಹೇಳ್ಕೊಟ್ಟಾಗ್ಲಿಂದ ನಾನು ಪೂರಿ ಜೊತೆ ಇದೇ ಚಟ್ನಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ.
ನೀವು ಯಾರಾದರೂ ಟ್ರೈ ಮಾಡ್ತೀರಾ ಅಂತ ರೆಸಿಪಿನ ಶೇರ್ ಮಾಡಿದ್ದು ಅಷ್ಟೇ. ಇನ್ನು ಇವಾಗ ಎಲ್ಲ ಪೂರಿಗಳನ್ನು ಕೂಡ ಮಾಡ್ಕೊತಿದ್ದೀನಿ. ಪೂರಿ ವೀಡಿಯೋನ ಕಂಪ್ಲೀಟ್ ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡಿ, ಡೀಟೇಲ್ ರೆಸಿಪಿ ಬೇಕು ಅಂದರೆ. ಇನ್ನು ಇವತ್ತು ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಏನೂ ಒಯ್ತಾ ಇರಲಿಲ್ಲ. ಶನಿವಾರ ಶನಿವಾರ ಲಂಚ್ ಬಾಕ್ಸ್ ಏನೂ ತೊಗೊಂಡು ಹೋಗೋದಿಲ್ಲ. ಅದಕ್ಕೇ ಸಿಂಪಲ್ಲಾಗಿ ಪೂರಿನೇ ಮಾಡ್ಕೊಂಡಿದ್ದೆ. ಮತ್ತು ಬ್ರೇಕ್ಫಾಸ್ಟ್ ಏನೂ ರೆಡಿ ಮಾಡೋಕ್ಕೆ ಹೋಗಲಿಲ್ಲ. ಬಾಕ್ಸ್ ಏನಾದರೂ ತೊಗೊಂಡೋದ್ರೆ ಬೇರೆ ಏನಾದರೂ ಮಾಡ್ತಿದ್ದೆ, ತೊಗೊಂಡೋಗ್ಲಿಲ್ಲ ಅಲ್ವಾ, ಅದಕ್ಕೇ ಬಿಸಿ ಬಿಸಿಯಾಗಿ ಪೂರಿ ಮಾಡಿಕೊಟ್ಟೆ. ಇನ್ನು ತಿಂದು ಅವರು ಕೂಡ ಡ್ಯೂಟಿಗೆ ಹೊರಟರು. ನಾನು ಕೂಡ ಪೂ ಎಲ್ಲ ಪೂರಿಗಳನ್ನು ಕೂಡ ಮಾಡಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಸಿಂಪಲ್ ಬ್ರೇಕ್ಫಾಸ್ಟ್ ಇದಾಗಿತ್ತು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾದಮೇಲೆ ಮೂರು ದಿನದ ಹಿಂದೆಯೇ ನಮ್ಮ ಅಕ್ಕ ಬಂದು ಒಂದೆರಡು ಡ್ರೆಸ್ನ ಕೊಟ್ಟೋಗಿದ್ರು, ಒಂದು ಸ್ವಲ್ಪ ಅಲ್ಟ್ರೇಷನ್ ಮಾಡಿಕೊಡು ಅಂತ. ಅದಕ್ಕೇ ಇವಾಗ ಆ ಕೆಲಸನ ಮಾಡ್ಕೊತಿದ್ದೀನಿ. ಈ ಥರ ಮನೆ ಕೆಲಸ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಸ್ಟಿಚಿಂಗ್ ಏನಾದರೂ ಇದ್ದರೆ ಅದನ್ನು ಮಾಡ್ಕೊತೀನಿ. ನನ್ನ ಬಟ್ಟೆ ಏನಾದರೂ ಸ್ಟಿಚಿಂಗ್ ಮಾಡ್ಕೊಳ್ಳೋದಿದ್ರೆ ಅದು ಮಾಡ್ಕೊತೀನಿ. ಇವತ್ತು ನನ್ನ ಬಟ್ಟೆ ಏನ ಏನೂ ಸ್ಟಿಚ್ ಮಾಡ್ಕೊಳ್ಳೋದಿದ್ದಿಲ್ಲ, ಅದಕ್ಕೇ ನಮ್ಮ ಅಕ್ಕ ಕೊಟ್ಟೋಗಿದ್ರು ಅಲ್ವಾ, ಅದಕ್ಕೇ ಅವ್ರ ಬಟ್ಟೆನೇ ಸ್ಟಿಚ್ ಮಾಡಿಕೊಡೋಣ ಅಂತ ಹೇಳಿ ಎಲ್ಲನೂ ಕೂಡ ನೀಟಾಗಿ ಅಲ್ಟ್ರೇಷನ್ ಮಾಡಿಕೊಟ್ಟೆ. ಇನ್ನು ಮೊನ್ನೆ ವ್ಲಾಗಲ್ಲಿ ನಾನು ಡೇ ಬೈ ಡೇ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಬಟ್ ಒಂದು ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಡೇ ಬೈ ಡೇ ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ. ಹಂಗೇ ನಾನು ಒಂದು ಪಿನ್ ಬರೋದಿದೆ, ಆ ಪಿನ್ ಕೂಡ ಇನ್ನೂ ನನಗೆ ರಿಸೀವ್ ಆಗಿಲ್ಲ. ಅದು ಬಂದ ಮೇಲೆ ಡೇ ಬೈ ಡೇ ವಿಡಿಯೋ ಹಾಕ್ಕೊಂಡು ಹೋಗ್ತೀನಿ. ಅಷ್ಟೊತ್ತಿಗೆ ನಾನು ಕೂಡ ಒಂದು ಸ್ವಲ್ಪ ಹುಷಾರಾಗಿರ್ತೀನಿ. ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ ನಿಮಗೆ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care, bye. Video ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.